Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾವು ಯಾವುದೇ ಹೊಸ ವೀಡಿಯೋ ಹಾಕಿದ್ರೆ ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ, ಅಷ್ಟೊತ್ತಿಗೆ ಆ ಆ ವಿಡಿಯೋನ ನೀವು ಅಲ್ಲೇ ಕಾಣ್ಲಕ್ಕ. ಸೊ ಇವತ್ತಿನ ವೀಡಿಯೋ ಎಂತಪ್ಪ ಅಂದರೆ, ಸಂಜೆ ಆರು ಗಂಟೆಗೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಆರ ಇಲ್ಲ, ಐದು ಅರಿ ಆಯಿತು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಎಂತಕ್ಕಪ್ಪ ಅಂದರೆ ಗಂಡನ ಮನೆಗೆ ಹೊರಟಿದೆ. ಇವತ್ತು ಗಂಡನ ಮನೆಯಲ್ಲ ಜಕ್ಣಿ. ಜಕ್ಣಿ ಅಂದರೆ ನಮ್ಮ ಊರು ಸೈಡ್ ಅವ್ರಿಗೆ ಗೊತ್ತಿರತ್ತೆ ಹಾಗಂದರೆ ಎಂತ ಅನ್ಕಂಡು. ಸೊ ಹೊರಟಿದೆ ಈಗ, ನನ್ನ ಜೊತೆ ಅಮ್ಮನೂ ಹೊರಟಿರು, ಅವರು ರೆಡಿ ಆಯಿರು, ನಾನು ರೆಡಿ ಆಗಿದೆ ಹಾಪಕ್ಕೆ. ಸುನಿಯರಿಗೋಸ್ಕರ ವೆಯ್ಟ್ ಮಾಡ್ತಿತ್ತು. ಮಳೆಯೂ ಬಪ್ಪಂಗಿತ್ತು. ಮಳೆ ಬಪ್ಪಕ್ಕಿಂತ ಮುಂಚೆ ಈಗ ಮನೆ ಸೇರ್ಕಣ್ಕ ಮಳೆ ಬಪ್ಪಕ್ಕೆ ಶುರು ಆಯ್ತು. ಸುನಿಯರ್ ಬಪ್ಪುದ ಲೇಟ್ ಆತಂಬ್ರ, ಮಳೆಯೂ ಜೋರು ಬಪ್ಪು ಸ್ಟಾರ್ಟ್ ಆಯ್ತು. ಮತ್ತೆ ಬಟ್ಟೆ ಎಲ್ಲ ಇತ್ತ, ಹಾಪ್ ಕಾತಿಲ್ಲ ಗಾಡಿಗೆ. ಅದಕ್ಕೆ ನಾನು ಅಮ್ಮ ಈಗ ರಿಕ್ಷಕ್ಕೆ ರಿಕ್ಷಾದಲ್ಲಿ ಹಾಪ ಅಂದೇಳಿ ಎಣಿಸ್ಕೊಂಡಿತ್ತು. ರಿಕ್ಷಕ್ಕೆ ಫೋನ್ ಮಾಡಿದೆ, ಬತ್ರೀಗ. ನಾನು ಅಮ್ಮ ರಿಕ್ಷಾದಲ್ಲಿ ಹೊತ್ತೀಗ. ಅವರ ಅಲ್ಲಿಂದ ಡ್ಯೂಟಿ ಮುಗಿಸ್ಕೊ ಸೀದಾ ಹಾಗೆ ಮನೆಗೆ ಬರ್ತಾರೆ. ಮತ್ತೆ ಈ ಮಳೆ ಗಾಡಿಗೆ ಹೋಗಿ ಕಾತೀಗ. ಹೊರಡುವ ಹಾಂ, ನಾವಿಬ್ರು ಹೊರಡತ್ತೀಗ ಇಲ್ಲಿಂದ. ಹೆಣ್ಣವಿಲ್ಲ ರಿಕ್ಷಾಕ್ಕೆ ಕಾದು ಕಾದು ಸಾಕ, ಈಗ ಸ್ವಲ್ಪ ದೂರ ನಡ್ಕೊ ಹೋಪ ಅಂದೇಳಿ ನಾನು ಅಮ್ಮ ನಡ್ಕೊ ಹೋತಿತ್ತು. ಹತ್ತು ಇಪ್ಪತ್ತು ನಿಮಿಷ ಅಂದ್ರೆ ಹತ್ತು ಇಪ್ಪತ್ತು ನಿಮಿಷ ಅವ್ರು ಇನ್ನೂ ಬರಲಿಲ್ಲ. ಅದಕ್ಕೆ ಸ್ವಲ್ಪ ದೂರ ನಡ್ಕೊಂಡು ಹೋತಿಪ್ಪ, ರಿಕ್ಷಾ ಬಂದ್ರ ಮೇಲೆ ಹತ್ಕಮ್ಮ ಅಂದೇಳಿ ನಾನು ಅಮ್ಮ ಹೋತಿತ್ತೀಗ. ಎಂತ ಆಯ್ತಮ್ಮ? ಅಮ್ಮನ ಕೈಯಾಗ ಬಟ್ಟೆ ಚೀಲ ಇತ್ತು. ಈಗ ಬಂತನ್ಸತ್ತೆ ರಿಕ್ಷಾ. ಹೌದು, ಈಗ ಬಂತು. ಇಲ್ಲೇ ಹತ್ಕೊಂಬದು ಈಗ. ಹತ್ಕೊಮ್ಮ. ಜಸ್ಟ್ ಈಗ ಮನೆಗೆ ಬಂತು ನಾನು ಅಮ್ಮ. ಕರೆಂಟ್ ಇರಲಿಲ್ಲ ಇದ್ದಿದ್ದು, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ಈಗ ಕರೆಂಟ್ ಬಂತು, ಜಸ್ಟ್ ಕರೆಂಟ್ ಈಗ ಕೊಟ್ಟರು. ಇಬ್ರು ಕಾಣಿ ಲಾಯಕ್ ಮಾಡಿ ಆಡ್ತಿದ್ರೆ. ಚೋಟ ಬಾಬು ಎಲ್ಲಿಗೆ ಹೋಯ್ತು? ಬಾಬು ಎಲ್ಲಿಗೆ ಹೋಯ್ತು? ಹಾಂ, ಬೆಂಗಳೂರಿಗೆ ಹೋಯ್ತಾ? ನಾ ಮಾತಾಡ್ಲೇ ಇಲ್ಲ, ನಂಗೆ ಹೇಳಲೇ ಇಲ್ಲ ಬಾಬು. ಎಂತ? ಹೌದಾ?
ಜಸ್ಟ್ ನಾನು ಡ್ಯೂಟಿಯಿಂದ ಬಂದೆ, ಒಟ್ಟಿ ಜಾಯ್ನ್ ಆದೆ ಲಾಗಿಗೆ. ಈಗ ದಡ ಮನೆ ಹೋದೈತೆ ಆಚೆಗೆ. ನಮ್ಮದು ದೊಡ್ಡ ಕುಟುಂಬನ, ಸೊ ನಮ್ಮ ಎಲ್ಲರ ಮನೆಗೂ ಕೋಳಿ ಇದು ಕೊಯ್ಯೋದಿಲ್ಲ. ಅದು ಹಿರಿ ಮನೆ ಅದೇ ನಮ್ಮ ದೊಡ್ಡ ಮನೆ. ಸೊ ಅಲ್ಲೇ ಇದು ಮಾಡಿ ಅವ್ರವ್ರ ಮನೇಲಿ ದೋಸೆ ಎಲ್ಲ ಮಾಡ್ಕೊಂಡು ನಾರ್ಮಲ್ ಅದು ಎಲ್ಲರ ಚಿಕನ್ ಮಾಡ್ಕೊಂಡು ಇರ್ತದೆ ಅಷ್ಟೇ.
ಚಿಕನ್
ಬಟ್ ಪೂಜೆ ಎಂತಿದ್ರು ನಮ್ಮ ದೊಡ್ಡ ಮನೇಲೇ ಹಾಕೋದು ಅದು. ಊರ ಬಾ ಮಾರುತಿ ಬನ್ನಿ ತೋರಿಸ್ತೀವಿ ಹೆಂಗಿರತ್ತೆ ಪೂಜೆ ಅಂತ. ಪೂಜೆ ಆಯ್ತಕ್ಕಂತ ನಾ ಬಂದು ಲೇಟ್ ಆಯ್ತು ಚೂರು. ಏ ಬಾ ಎಷ್ಟೊತ್ತಿಗೆ ಬಂದೆ?
ನಾನು ಆರೂವರೆ.
ಆರೂವರೆ.
ಹ್ಮ್
ಯಾರು ನೀನು ಅಮ್ಮ ಬಂದಲ್ಲ?
ಹ್ಮ್
ಕ ನಾನು ಬಿಟ್ಟು ಬಂದಾಳ, ಬೇ ಬಂದಾಳ.
ಬಿಟ್ಟು ಪಾಪ ಹೇಳಿದ್ಯಾರ ಮತ್ತೆ.
ಮತ್ತು ಮಳೆ ಬತ್ತೈತೆ, ಮತ್ತು ಗಾಡಿಗೆ ಆತಿಲ್ಲ ಅನ್ಕೊಂಡು ರಿಕ್ಷಾ ಮಾಡ್ಕೊಂಡು ನಾನು. ಪೂಜೆ ಎಲ್ಲ ಆಯ್ತು, ಬಂದು ಲೇಟ್ ಆಯ್ತು. ಹ್ಞೂ ನಾಗಳೆ ವರ್ಕ್ ಇತ್ತು, ಚೂರು ಲೇಟ್ ಆಯ್ತು. ಇವೊಂದು ಅಡುಗೆ ಬಟ್ಟೆ ಇವತ್ತು, ಇವಳೊಂದು ಅಡುಗೆ ಮಾಡೋದು, ಇವಳದ್ದು ಸಾರೆಲ್ಲ ಕಣ್ಕಂತಲ್ಲ. ಎಂತ ಸಾರು ಮಾಡಿದೆ?
ಇಡ್ಲಿ ಇಡ್ಲಿ ಮಾಡಿದಮ್ಮ, ಇಡ್ಲಿ.
ಎಂತ ಸಾರು ಮಾಡಿದೆ? ಅವಳು ಮಾಡೋದು ಟೇಸ್ಟ್ ಮಾಡಿದ್ದೆ ನಾವು. ಹೆಂಗಾಯ್ತು ಇಡ್ಲಿ? ಹೆಂಗಾಯ್ತು ಅಕ್ಕ ಮಾಡಿದ ಇಡ್ಲಿ? ಹೆಂಗಾಯ್ತು?
ಇಲ್ಲ ಲಕ್ಕಿತ್ತಲ್ಲ.
ಯೋಗ ಕಾಣಿ ಹಾಯ್ ಮಾಡೋಣ, ಹಾಯ್ ಮಾಡ, ಹಾಯ್ ಮಾಡ. ನನ್ನ ಕಂಡ್ರೆ ಹೆದರ್ಕಂತಳು. ಹಾಯ್ ಮಾಡೆ,
ಹೋಯ್ತು ಒಂದು ಐದು ಹತ್ತು ನಿಮಿಷ.
ನೀ ಹಾಯ್ ಮಾಡ, ಹಾಯ್ ಮಾಡು. ಇವಳಿ ನಾಚಿಕೆ ಶುರು ಆಯ್ತು ಕಾಣಿ. ಜಕ್ನಿಗೆ ಇಡ್ಲಿ ಎಲ್ಲ ರೆಡಿ ಆಯ್ತು. ನಾವು ಕಣಿ ಓಲ್ ಹೊಕ್ಕೊಂಡಿದೆ ಕಣಿ, ಓಲ್ ಹೊಕ್ಕ ಅಂತ ನಾವು ಹಾಪದ್ರೆ ಯಾರು ಗೊತ್ತಿಲ್ಲ ನಮಗೆ. ಮಾರಿಲ್ಲ ಬಾಯಿನ ಎಷ್ಟು ತಗೊಂಡು ಪ್ರಸಾದ ಎಲ್ಲ ತಕೊಂಡು ಮನೆ ಬದಿ ಹೊರಡ್ತ. ನಂಗೆ ಕೊಡ್ಸಿ ಹೋಗ್ತಿತ್ತ ಹಂಗಾಗಿ ಊಟ ಪತಿ ಇಲ್ಲಿ ಲೇಟ್ ಆತಿ. ಕೋಳಿ ಕಟ್ ಮಾಡೋದಷ್ಟೇ, ಇನ್ನು ಅದನ್ನು ಸರಿ ಮಾಡಿ ಊಟ ಮಾಡೋತ್ತಿಗೆ ಈ ಎಂಟಾಯ್ತು, ಒಂದು ಹತ್ತು ಹತ್ತುವರೆ ಆತು ತಕಂತ. ನಮ್ಮನೆಗೆ ಆಯ್ತು ಸರ್.
ಹ್ಮ್
ಹಾಂ, ನಮ್ಮನೆಗೆ ಹಾಂ ಇಲ್ಲ ಮಾಡ್ತಿದ್ದೆ ನಾವು ಕಡೆ ಕರೆಕ್ಟ್. ಉದ್ದಿನ ದೋಸೆ, ಕೋಳಿ ಸಾರು, ಸುಕ್ಕ. ಹ್ಞೂ ಜಕ್ಣಿ ಅಂದರೆ ಒಂಥರ ಗಮ್ಮತ್ತು. ಬೆಳಗ್ಗೆ ಇದು ಕೋಳಿದೆ ಊಟ.
ಇನ್ನೆಲ್ಲ ಕೋಳಿದೆ ಊಟ, ಆಸಾಡಿ ಅದು ಇದು ಅಂತ.
ಇನ್ನು ಈ ಸತಿ ಅಷ್ಟು ಫಂಕ್ಷನ್ ಇರಲ್ಲ, ಇನ್ನು ನವಂಬರ್ ಮೇಲೆ ಕಾಣ್ತೀನಿ ಫಂಕ್ಷನಲ್ಲಿ.
ಇಲ್ಲಿಗ ದೋಸೆ ಆತಿತ್ತು. ನಮ್ದೆಲ್ಲ ಆಗಲೇ ಊಟ ಆಯ್ತು. ಇಲ್ಲೊಬ್ರು ಈಗ ಊಟ ಮಾಡ್ತಿದ್ರು.
ನಾನು ಬಂದು ಲೇಟ್ ಆಯ್ತು, ಮಳೆ ಇದೆ ಜೋರು, ನಂಗೆ ಅರ್ಧ ಗಂಟೆ ಲೇಟ್ ಆಯ್ತು ನಮ್ದು.
ಅದು ಒಂದು ದೋಸೆ ಅಷ್ಟೇ ಆಯ್ತು. ನಮ್ದೆಲ್ಲ ಊಟ ಆಗಲೇ ಮುಗೀತು. ನೀವು ವಿಡಿಯೋ ಮಾಡೋಕ್ಕಾಗಿಲ್ಲ. ಊಟ ಮಾಡ್ಕೊಂಡು ಮನ್ಕಂತ. ಇವರೀಗ ಈಗ ಬಂದ್ರ ಹಂಗೆ ಈಗ ಊಟ ಆತಿತ್ತು, ಲೇಟ್ ಬಂದದ್ದು ನಾವು.
ಊಟ ಎಲ್ಲ ಆಯಿತು. ಈ ವರ್ಷ ಜಕ್ನಿನೂ ಮುಗೀತು ಈ ವರ್ಷದ. ನೆಕ್ಸ್ಟ್ ವರ್ಷಕ್ಕೆ ವೇಟ್ ಮಾಡೋ ಜಕ್ನಿ ಅನ್ಕೊಂಡು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿತ್ತು.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.
ಇಲ್ಲಿ ಕಣಿ ಹಾಡೆಗೆ ಮಳೆ ಎಲ್ಲ ಬಂದಿತ್ತು, ಆಣ್ಬ್ ಸಿಕ್ಕತ್ತ? ಆಣ್ಬು ಚೋಟು ಹಿಡ್ಕ ಬಂದ ಸಂಚುವ. ಮೊನ್ನೆ ಸುಮಾರು ಸಿಕ್ಕಿತ್ತಮ್ರಿ, ಇವತ್ತು ಇಷ್ಟ ಸಿಕ್ಕದು. ಅಂತ ಆಣ್ಬ ಇದು ಕಲ್ಲಾಣ್ಬ.
ಕಲ್ಯಾಣ ಇದು ಕೊಟ್ಟಿಲ್ಲ.
ಹೌದಾ?
ಇಲ್ಲೊಂದಿತ್ತು ಕಣಿ, ಇದು ಹೌದನ್ಸುತ್ತಪ್ಪ.
ಹೌದು.
ನಾ ಆಗಳಿಂದ ಹಿಡುದು ಹಿಡುದು ಅಂತಿದ್ದೆ. ಕೀಳುದು ಈ ತರ ನೆಲದಾಗ ಸಣ್ಣದು.
ಇದು ಹೌದಾ ಕಣ್ಮಗ? ಹೌದು, ಇಗೋ ಇಲ್ಲೊಂದು ಇಟ್ಕ.
ಇಲ್ಲೆಲ್ಲ ಇತ್ತು ಸುಮಾರು
ಜರಿ ತಕಬ ಮಗ.
ಸಣ್ಣ ಸಣ್ಣದು.
ಶಾನ್ದಾರ್ ರೋಟಿಲ್ಲ ಅಂತ ಜರಿ ತಕಬ ಮಗ.
ನಾ ಆಗ ಹಿಡುದಂದದ್ದು ಮೀನಂದೇಳಿ. ಇದು ಈ ತರ ಇಲ್ಲಿ ಹಿಂಗೆ ತೋರತ್ ನೆಲದೆ.
ಅಯ್ಯೋ, ದೊಡ್ಡದೊಂದು
ಜರಿ ತಕ ಬರ್ತಿತ್ತು.
ಜರಿ ತುಂಬ ಸಿಕ್ಕತ್ತೆ ಈಗ. ಚೋಟು ತೋರುದೇ ಇಲ್ಲ ಈ ಕೊಡಿಯೊಳಗೆ.
ತೋರ
ನಿನ್ ಮುಖನೇ ತೋರುದಿಲ್ಲ.
ನಿನ್ನ ಮುಖ ತೋರುದು.
ನೀ ಇದು ಆಣ್ಬ ಹೆಕ್ಕ ತೋರುದೇ ಇಲ್ಲ.
ಕೆನ್ನೆಗೆಲ್ಲ ಇದಿತ್ತು.
ಕೆನ್ನಿಗೆ ಸೊಳ್ಳೆ ಕಚ್ತಿದ್ದದು.
ಇದು ಹೆಕ್ಕು ಮಗ.
ಅಲ್ಲ,
ಪಾಪ ನುಸಿಕೊತ್ತು ಗಂಟೆ ಹನ್ನೆರಡು.
ಮುಟ್ಬೇಡ.
ಇದು ಗಣಪತಿ ಕಾಯಿ ಮರ.
ಅದು ತಿಂದ್ರೆ
ಇಲ್ಲಿ ಕೆಳಗೊಂದು ಬಿದ್ದಿತ್ತು. ಇದು ಹೊಡೆದ್ರೆ ಗಣಪತಿ ಕಣೆ ಸಿಕ್ಕತ್ತಲ್ಲಮ್ಮ.
ಅದು ತಿನ್ಬೇಡಿ, ಅದು ತಿನ್ಬೇಡಿ,
ನಾವು ಮೊದಲು ಸಣ್ಣ ಕಿಪ್ಪತ್ತಿಗೆ ಒಟ್ಟು ಮಾಡ್ತೀವಿ. ತಿಂಬುದಲ್ಲ ಇದ, ಇದೀಗ ಹೊಡೆದ್ರೆ ಇದ್ರೊಳಗೆ ಗಣಪತಿ ಸಿಕ್ಕತ್ತ.
ಹಾ, ಅದು ತಿನ್ಬೇಡಿ.
ಇನ್ನು ದೊಡ್ಡದತ್ತ ಇದು ಕಾಣಿ. ಇದು ಆಣ್ಬೆ, ಆದ್ರೆ ಇದ್ರ ಹೆಸರು ಗೊತ್ತಿಲ್ಲ. ಇದು ತಿಂತಿಲ್ಲ ಅಲ್ಲಮ್ಮ. ಇಲ್ಲೆಲ್ಲ ಇತ್ತು ಕಣಿ, ತಿಂತಿಲ್ಲ.
ಅದು ಗೊಬ್ಬರದಾಳು, ಗೊಬ್ಬರದಾಳು.
ಹ್ಮ್ ಎಲ್ಲಿ?
ತೆಗಿ
ಹಾ ಇಲ್ಲಿ ತಡಿ ತಡಿ ಸಂಚು.
ತೆಗಿ
ಹಾ ಇಲ್ಲೊಂದು ಆಣ್ಬಿತ್ ಕಣಿ.
ಏಡಿ
ಈ ತರ ಪ್ಲೇಸಾಗೆಲ್ಲ ಇರುತ್ತೆ.
ತೆಗಿ ಮಗ.
ಈ ತರ ಹರಡಿ ತೆಗಿ.
ಒಂದ್ ಸಣ್ಣ ಮಿಡಿತ್ತ.
ಅಮ್ಮ ಹೇಳ್ದಂಗೆ ಒಂದು ಜರಿ ಅವನ ಕೈಯಾಗ ಹಿಡ್ಕೊಂಬ ಕಾತಿಲ್ಲ.
ನಾ ಹೇಳ್ದೆ ಜೇರಿ ತಕ ಬಾ ಅಂತ.
ಇಲ್ಲ ಅಲ್ಲಿ ಜರಿ ಬಿದ್ದಿರ್ಲ್ಯಾ?
ಏ, ಒಂದೊಂದು ಬಂಚೆತ್ತ ಸಣ್ಣ.
ಯಾವ ತರ ವಿಚಿತ್ರ ವಿಚಿತ್ರ ಎಲ್ಲ ಇತ್ತ?
ಇಗಣಿ ಗೊತ್ತು, ಇಗಣಿ ಇಗಣಿ
ಮಗ
ಹಾ ಅಲ್ಲೊಂದಿತ್ತ.
ಇಲ್ಲಿ ತಿಲ್ವ, ಇಲ್ಲಿ ಮೂರ್ ಇತ್ಕ, ಮೂರ್ ಇತ್ಕ
ಹೌದ್ ಮರತಿ, ಸುಮಾರು ಸಿಕ್ಕತ್ತಲ್ಲ ಪಲ್ಯ ಆತ್ತಿವತ್ತು.
ಜೇರಿ ತತ್ತಿ ಮಗ.
ಚೋಟು ತತ್ಯ.
ಬೇಡ ಚೋಟು ಹಾಕು.
ನಾವೇ ಹಾಪ ಇಷ್ಟು ಜನ ಬಾ.
ಇಷ್ಟು ಜನ ಹೋಯ್ ವಾಪಸ್ ಬಬ್ದ ಸೊಳ್ಳಿಕ.
ಹಾ ಬಾ ಮಗ.
ಇಲ್ಲೊಂದು ಎಂತದೋ ಆಯ್ತು ಕಣಿ. ಇದು ಆಣ್ಬೆ.
ಆರು ಗೊತ್ತ.
ಕೆಲವುದೆಲ್ಲ ಮುಟ್ರೆ ಕೈಯೆಲ್ಲ ಇದಾಗ್ತಂಬ್ರಪ್ಪ. ಓಲೊಂದು ಎಂತದೋ ಆಯ್ತಪ್ಪ. ಇದು ಕಣಿ.